ನಾ ಮಾಡಿದ ಪ್ಲ್ಯಾನ್ ಏನಾರ ಸಕ್ಸಸ್ ಆಯ್ತಂತಂದ್ರೆ ಯಾಡಿಲ್ಲ ಒಂದು ವಾರದಾಗ ಪ್ಯಾಟಾಗ ಮನೆ ಮಾಡದೆ. ಬಂದೆ ಅಪ್ಪ, ನಿನ್ನ ಹೆಂಡತಿ ಊಟ ಮಾಡು ಮಾಡು ಅಂತಂದ್ರೆ ಮಾಡಲೇ ಹೋಗಡಪ್ಪ, ಹಸು ಇಲ್ಲ ಅದಿಲ್ಲ ಅಂಥೇಳಿ ರೂಮ್ನಾಗ ಕೂತಾವಳು. ಮತ್ತು ನೋಡು ಕರ್ಕೊಂಡು ಬರ್ತೇನೆ. ಬಂದನ್ ಕಾಣಿಸ್ತದೆ ನನ್ನ ಗಂಡ. ಸ್ಟಾರ್ಟ್ ಮಾಡ್ತೀನಿ.
ಇದು ಅವ, ನೀನು ಅಪ್ಪ ಊಟ ಮಾಡಿರಿ?
ಹ್ಞೂ ಅಪ್ಪ ಆಯಿತು, ನಾನು ನಿಮ್ಮ ಅಪ್ಪನ ಸಂಗಟ ಊಟ ಮಾಡ್ದೆ, ಆಕಿ ಕರ್ದ, ಆಕಿ ಏನೋ ಹಸು ಇಲ್ಲ ಅಂತಂದಳು. ಅದಕ್ಕೆ ಮತ್ತೆ ನೋಡಿ ನಿನ್ನ ಸಂಗಟ ಬರ್ತಾಳೆ.
ಇಲ್ಲ, ನಾ ಏನು ಊಟ ಮಾಡಲ್ಲ ಈಗ. ನಮ್ಮ ದೋಸ್ತಂದು ಬಂದು ಬರ್ತಡೇ ಐತೆ, ಅಲ್ಲೇ ಊಟ ಮಾಡಿ ಬಂದೀನಿ. ನೋಡ್ತೀನಿ ತಗೋ, ಆಕಿಗೆ ಕಳಿಸ್ತೀನಿ, ಮತ್ತೆ ಮಾಡ್ತಾಳೆ ನೋಡ್ತೀನಿ ತಗೋ. ನಿಮ್ಮ ಅಕ್ಕ ಹೋಗು, ತಡ ಆಗ್ಯದ. ಕವಿ, ಯಾಕ ಹಿಂಗೆ ಕೂತಿದಿ? ಊಟನೂ ಮಾಡಿಲ್ಲಂತ ಅವು ಹೇಳತ್ತಿಳು, ಏನಾಗ್ಯದ? ನೀನು ಅವ ಜಗಳ ಆಡಿರೇನು ಮತ್ತೆ? ಏ, ನಿಮ್ದು ಅತ್ತಿ ಸೊಸಿ ತಿದ್ದಿದ್ದದ ಬಿಡು. ನಡಿ ನಡಿ, ಊಟ ಮಾಡು, ಇಲ್ಲ ತೊಗೊಂಡ್ ಬಾ ಅಂದ್ರೆ ತೊಗೊಂಡ್ ಬರ್ತೀನತ್ತ.
ಅದಲ್ ಬಿಡ್ರಿ, ಅತ್ತೇನು ಜಗಳ ಆಡಿಲ್ ಬಿಡ್ರಿ, ಅದಲ್ಲ.
ಮತ್ತೆ ಯಾಕೆ ಹಿಂಗ್ಯಾಕೆ ಮಾರಿ ಸಪ್ಪು ಮಾಡ್ಕೊಂಡು ಕೂತಿದ್ದಿ? ಏನಾಗ್ಯದ ಹೇಳಿದ್ರೆ ಗೊತ್ತಾಗ್ತದ. ಹಿಂಗೆ ಕೂತ್ರೆ ಹೆಂಗ?
ಏನ್ರಿ ನಂದು ಬರ್ತಡೇಕ ನಂಗೊಂದು ನೆಕ್ಲೆಸ್ ಮಾಡಿಸ್ಕೊಡ್ತೀರಿ?
ಏನು ಬಂಗಾರ ಬೇಕಾ ಈಗ? ಅದು ನೆಕ್ಲೆಸ ಯಾಕ ಈಗೇನದ? ಇಟ್ಟಕ್ಕೂ ನೀ ಬಂಗಾರ ರೇಟ್ ಕೇಳಿದ್ ಕಾಣಿಸ್ತದ. ಬಂಗಾರ ರೇಟ್ ಕೇಳಿದೇನು? ಎಷ್ಟು ಗಗನಕ್ಕೆ ಏರ್ ಕುಂತದ ಬಂಗಾರ, ತಗೊಳೋದಿರ್ಲಿ, ನೋಡೋಕೆ ಸಿಗಲ್ದು ಬಂಗಾರ. ಇನ್ನು ನಿಂಗೆ ನೆಕ್ಲೆಸ್ ಎಲ್ಲಿಂದ ಮಾಡಿಸ್ಲಿ ಕವಿನಾ? ಅದು ಇಂಥ ತುಟ್ಟಿ ಕಾಲ್ನ್ಯಾಗ ನೋಡ್ಲತ್ತಿಲ್ಲ. ಮನ್ಯಾಗ ಒಬ್ಬವನೇ ದುಡಿಯೋವಿದ್ದೀನಿ, ಏನು 10 ಮಂದಿ ಇರ ದುಡಿಯೋರು? ಹಾಂ, ಗೊತ್ತಿದ್ರು ಕೇಳ್ತಂದ್ರೆ ಏನು ಹೇಳಿ ಕವಿ ನಿಂಗ?
ನಮ್ಮ ಅಪ್ಪಗೆ ಹೇಳಿದ್ರ ಈಗ ಅಂತ 10 ನೆಕ್ಲೆಸ್ ಮಾಡಿಸ್ಕೊಡ್ತಾನೆ, ಎಟ್ಟ್ಯಾಕ ತುಟ್ಟ್ಯಾಗಲೆಕ್ಕ. ನನಗೆ ನನ್ನ ಗಂಡ ಮಾಡಿಸ ಹಾಕ್ಬೇಕಂತ ಖಾಯಶದ, ಅದಕ್ಕೆ ನಾನು ನಿಮಗೆ ಕೇಳಕತ್ತೀನಿ. ನೀವು ನೋಡ್ರಿ ಇಂಥವು ಹೇಳ್ರಿ. ಅದೆಲ್ಲ ನನಗೆ ಗೊತ್ತಿಲ್ಲ ನೋಡ್ರಿ. ನನಗೆ ನೆಕ್ಲೆಸ್ ಬೇಕಂದ್ರೆ ಬೇಕು ಅಟ್ಟೆ, ನನಗೆ ಗೊತ್ತಿಲ್ಲ. ಅಲ್ಲ ನೀವು ಹೇಳ್ತೀರಿ ಮನ್ಯಾಗ ಒಬ್ಬನೇ ಇದ್ದೀನಿ, ನಾ ದುಡ್ಯಾವ, ನಿನಗೆ ಗೊತ್ತಾಗಲ್ಲೇನು ಅಂತ ಹೇಳಿ. ನಿಮಗೆ ಗೊತ್ತಾಗ್ತದಿಲ್ಲ ಏಟಾರ? ಮನ್ಯಾಗ ಹೆಂಡತಿ ಡಿಗ್ರಿ ಮುಗಿಸಿ ಖಾಲಿ ಕೂತಾಳಿಲಿ, ಊರಿಂದ ಊರಿಗೆ ಹೋಗಿ ಬರ್ತೀನಿ ನಾನು, ಊರಿಂದ ಊರಿಗೆ ಹೋಗಿ ಬರಪಾಲಿಂದು ನಾವೇ ಪ್ಯಾಟೆಗೆ ಮನೆ ಮಾಡಿದ್ದೇವಂತಂದ್ರೆ ಆಕಿನೂ ಡ್ಯೂಟಿ ಮಾಡ್ತಾಳ, ನಾನು ಮಾಡ್ತೀನಿ, ಇಬ್ಬರದ್ದು ಜೀವನ ಆರಾಮ್ ನಡೀತಿರ್ತದಲ್ಲ, ಚಲೋ ಸೆಟಲ್ ಆಗೋದಲ್ಲ ಅಂತೇಳಿ ನಿಮಗೆ ತಿಳಿಯಲೇನು? ನನಗೆ ಹೇಳಕ್ ಬರ್ತೀರಿ ನಿನಗೆ ತಿಳಿಯಲ್ಲ ಅಂತೇಳಿ. ನಿಮಗೆ ತಿಳಿಯಲ್ಲ, ನಿಮ್ಗೆ ಎಟ್ಟ ತಿಳಿತದ?
ಇದೆಲ್ಲ ನಿನಗೆ ಯಾರ ತಲೆಗೆ ಸುಮ್ಲಾಗತ್ತಾರ? ಹಾಂ, ಮನಿ ಬಿಟ್ಟು ಅವ್ವ ಅಪ್ಪಗೆ ಬಿಟ್ಟು ಬೇರೆ ಊರಾಗ ಮನಿ ಮಾಡಿ ಇರ್ಬೇಕಂತಲ್ಲತ್ತಿದ್ದಿ ನಾವಿಬ್ಬರೇ. ಹಾಂ, ಇರ್ಲಿಕ್ಕೊಬ್ಬ ಮಗ ಇದ್ದೀನಿ ಅವ್ವ ಅಪ್ಪಗ. ಹಾಂ, ಮತ್ತು ನಾನು ನೋಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ಮತ್ತೆ ಯಾರು ನೋಡ್ತಾರೆ? ಇನ್ನು ಹಿಂದೆ ನಮ್ಮ ತಮ್ಮನ ಅಣ್ಣನ ಯಾರ?
ಇವ್ರ ಸಿಟ್ಟಿಗೆಲ್ಲ ಬಗ್ಗಲ್ಲ, ಕಣ್ಣೀರಿಗೆ ಬಗ್ತಾರ ಮಾಡ್ತೀನಿ.
ಅಳ್ಳಕ್ ನಾನು ನಿನಗೇನು ಹೊಡೆದೇನು ಈಗ? ಹಾಂ, ಏನಾರ ಅಂತಂದ್ರೆ ಅದೊಂದು ಕಣ್ಣೀರು ಧಾರೆ ಸುರ್ಸೋದು ಕಲ್ತಾಳ.
ನಿಮಗೆ ಗೊತ್ತೇ ಅದ, ನಮ್ಮ ಅಪ್ಪಗ ನಾ ಒಬ್ಬಕಿನ ಮಗಳು, ನನಗೆ ಗಿಣಿ ಗಿಣಿ ಸಾಕ್ದಂಗೆ ಸಾಕ್ಯಾರ. ತಂಗಿ ಮನೆ ಕೊಟ್ರ ಮಗಳು ಕಣ್ಮುಂದಿರ್ತಾಳ, ಚಲೋ ನೋಡ್ಕೋತಾರ ಅಂಥೇಳಿ ನಿಮ್ಮ ಮನೆ ಕೊಟ್ಟರು. ಇಲ್ಲಿ ನಾವು ಒಂದೊಂದು ರೂಪಾಯಿನೂ ನಿಮ್ಮ ಮೇಲೆ ನಿಮಗೆ ಕೇಳಬೇಕು, ನಿಮ್ಮ ಮೇಲೆ ಡಿಪೆಂಡ್ ಇರಬೇಕು. ಏನಾರ ನನಗೆ ತೊಗೋಬೇಕು ಮಾಡಬೇಕು ಅಂತಂದ್ರೆ ನಿಮಗೆ ಕೇಳಬೇಕು, ನಿಮ್ಮಲ್ಲಿ ರೊಕ್ಕ ಇರಲ್ಲ. ಈಗ ನೋಡ್ರಿ, ನಂಗೆ ನೆಕ್ಲೆಸ್ ಹಾಕೋಬೇಕಂತ ಖಾಯಶ್ ಆಗ್ಯದ. ಅದು ಎಲ್ಲ ಹೆಣ್ಮಕ್ಳಿಗೆ ಗಂಡೆ ಮಾಡಿ ಹಾಕ್ಬೇಕಂತ ಖಾಯಶ್ ಇರ್ತದ್ರಿ. ಅವ್ವ ಅಪ್ಪ ಎಟ್ಟೇ ಶ್ರೀಮಂತ ಇರ್ಲಕ್ಕ ಗಂಡೆ ಮಾಡಿ ಹಾಕಬೇಕು ಅಂಥೇಳಿ ಆಸೆ ಇರ್ತದ. ನೀವು ಯಾಕೆ ತಿಳ್ಕೊಂಬಲ್ ಹೋಗಿರಿ ನನ್ನ ಮಾತು? ನಿಮ್ಗೆ ನಾ ಅವ್ವ ಅಪ್ಪ ಬಿಟ್ಟು ಬೇರೆ ಮನೆ ಮಾಡಿ ಆ ಕಡೆ ಇರಮಂತ ಹೇಳತ್ತಿಲ್ಲ. ಒಂದು ಥೋಡೆ ದಿನ ನಾವು ಅಲ್ಲಿ ಹೋಗಿ ಸೆಟಲ್ ಆಗತ್ತನ ಅಲ್ಲಿ ಇರಮತ್ತ. ಸೆಟಲ್ ಆದೇವು ಅಂದ್ರೆ ಅತ್ತಿ ಮಾವುಗ ಅಲ್ಲೇ ಕರ್ಕೊ ಮಮ್ಮಿ, ಅಲ್ಲಿ ನೋಡ್ಕೊಂಡ್ರೆ ಆಯ್ತು ಅತ್ತಿ ಮಾವುಗ. ಹಾಂ, ನಾ ಏನು ನಂದು ಒಬ್ಬಕಿನ ಸಲಿಂದ ಹೇಳತ್ತಿಲ್ರಿ. ಮನೆಗೆ ನೀವು ಒಬ್ಬರೇ ಮಗ ಇದ್ದೀರಿ, ಮನೆಗೆ ನೀವು ಒಬ್ಬರೇ ದುಡಿತೀರಿ, ನಾವು 4 ಮಂದಿ ಹತ್ತೇವು ಮನ್ಯಾಗ. ಹಾಂ, ಒಬ್ಬರೇ ಮನೆ ನಡ್ಸಂತಂದ್ರೆ ಕಷ್ಟ ಆಗ್ತದ. ನನ್ನ ಗಂಡನ ಕಷ್ಟ ನಂಗೆ ನೋಡೋಕ್ಕಾಗಲ್ರಿ, ಅದಕ್ಕೆ ಹೇಳಕತ್ತೀನಿ ನಿಮ್ಗೆ. ಈಗ ನೋಡ್ರಿ, ಒಂದು ನೆಕ್ಲೆಸ್ ತೊಗೊಳಕ್ಕಾಗಲ್ದು ಅಂಥೇಳಿ ನೀವು ಅನ್ಕೊಳತ್ತೀರಿ. ನೆಕ್ಲೆಸ್ ಒಂದೇ ಅಲ್ರಿ ಮಾತು, ನಾಳೆಗೆ ಬ್ಯಾನಿ ಬ್ಯಾಸರ್ಕಿ ಇರ್ತದ, ಎಲ್ಲಕ್ಕ ರೊಕ್ಕ ಬೇಕ್ರಿ. ಅದಕ್ಕೆ ಹೇಳಕತ್ತೀನಿ ನೋಡ್ರಪ್ಪ, ಏನು ಮಾಡ್ತೀರಿ ವಿಚಾರ ಮಾಡಿರಿ. ಮತ್ತು ನೀವು ಹ್ಞೂ ಅಂದ್ರಿ ಚಲೋ, ಇದಿಲ್ಲತ್ತಂದ್ರೆ ಏನು ಮಾಡೋಕೆ ಬರ್ತದ? ಆಯ್ತು, ಇದೇ ನಮ್ಮದು ಬಾಳೆ ಅದ, ಇಟ್ಟೆ ಹಣೆ ಬರದ ಅಂತೇಳಿ ಹೆಂಗಾರ ಮಾಡ್ತೀನತ್ತ, ಏನು ಮಾಡೋಕ್ಕಾಗಲ್ಲ.
ಕವಿ ಹೇಳೋದು ಕರೆನೇ ಅದ. ಒಬ್ಬನೇ ಎಷ್ಟು ದುಡಿದ್ರೂ ಏನೂ ಮಾಡ್ಲಿಕ್ಕಾಗಲ್ಲ. ಮುಂದೆ ನಾಳಿಂದು ಫ್ಯೂಚರ್ಸಲ್ಲಿಂದು ರೊಕ್ಕ ರೂಪಾಯಿ ಬೇಕೇ ಆಗ್ತವ. ವಿಚಾರ ಮಾಡ್ಬೇಕಾಗ್ತದ, ನೋಡಮ್. ಕವಿ, ಕಣ್ಣೊರ್ಸ್ಕೊ, ಅಳ್ಳಕ್ಕೆಲ್ಲ ಹೋಗಬೇಡ. ನನಗೆ ಜರ ಟೈಮ್ ಕೊಡು, ವಿಚಾರ ಮಾಡ್ತೀನಂತ. ಹೋಗು ನೀ, ಊಟ ಮಾಡ್ತೀನಿ ಮಾಡಿ ಹೋಗು. ನಾ ಊಟ ಎಲ್ಲ ಮಾಡಿ ಬಂದೀನಿ, ಅಲ್ಲೇ ದೋಸ್ತನ ಬರ್ಡೇ ಇತ್ತು, ಮಾಡಿ ಬಂದೀನಿ. ಹೋಗಿ ನೀ ಊಟ ಮಾಡಿ ಮಕ್ಕೋ, ನಾ ಸ್ವಲ್ಪ ಫ್ರೆಶ್ ಅಪ್ ಬರ್ತೀನಿ.
Plan success.